ಎಲ್ರಿಗೂ ನಮಸ್ಕಾರ. ಇಂದಿನ ರೈತ ಸಂವಾದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ಹೆಗಡೆಕಟ್ಟಾ ಸೊಸೈಟಿ ಅಧ್ಯಕ್ಷರಾದಂಥ ಶ್ರೀ ಎಂ ಆರ್ ಹೆಗಡೆಯವರೇ, ಉಪಾಧ್ಯಕ್ಷರಾದಂಥ ಪ್ರಭಾಕರ್ ಹೆಗಡೆಯವರೇ, ಮಾಜಿ ಅಧ್ಯಕ್ಷರು ಹಾಗೂ ಆಡಳಿತ ಮಂಡಳಿಯ ನಿರ್ದೇಶಕರಾಗಿರುವಂಥ ಗೋಪಾಲ್ ಹೆಗಡೆಯವರೇ, ಇಂದಿನ ಈ ಕಾರ್ಯಕ್ರಮದಲ್ಲಿ ನಾನೇನು ದೊಡ್ಡ ವಿಷಯ ತಜ್ಞ ಅಲ್ಲ, ನನಗಿಂತ ದೊಡ್ಡ ದೊಡ್ಡ ವಿಷಯ ತಜ್ಞರಿಬ್ಬರು ಮೂರು ಜನರು ಇದ್ದಾರೆ. ವಿ ಎಂ ಹೆಗಡೆಯವರೇ, ಸೀತಾರಾಮ ಹೆಗಡೆಯವರೇ, ಸುಬ್ರಹ್ಮಣ್ಯ ಹೆಗಡೆಯವರೇ, ಆಗಮಿಸಿರುವ ಎಲ್ಲ ನನ್ನ ಆತ್ಮೀಯ ಹೆಗಡೆಕಟ್ಟೆ ಭಾಗದ ರೈತ ಬಾಂಧವರಿಂದ, ಮೊದಲನೇದಾಗಿ ಉತ್ತರ ಕನ್ನಡದ ಅಡಿಕೆ ಬೆಳೆಗಾರ ಇಂದು ತ್ರಿಶಂಕು ಸ್ಥಿತಿಯನ್ನು ಅನುಭವಿಸುವಂತಹ ಪರಿಸ್ಥಿತಿಗೆ ಹೋಗ್ತಾ ಇದ್ದಾರೆ. ಅದರ ಬಗ್ಗೆ ನಾವು ಹೆಚ್ಚಿನ ಗಮನವನ್ನು ನೀಡಲೇಬೇಕಾಗಿದೆ. ಕೆಲವೊಂದು ಭಯಾನಕ ಸತ್ಯಗಳು ನಮ್ಮನ್ನು ನಿದ್ದೆಗೆಡಿಸುವಂಥ ಪರಿಸ್ಥಿತಿಗೂ ಸಹ ತೆಗೆದುಕೊಂಡು ಹೋಗುವಂಥ ವಿಷಯಗಳಿದ್ದಾವೆ. ಮುಂದೇನು ಅನ್ನುವ ದೊಡ್ಡ ಪ್ರಶ್ನೆ ನಮ್ಮ ಮುಂದಿದೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಒಂದು ಅಂಕಿ ಸಂಖ್ಯೆಗಳ ಆಧಾರವನ್ನು ಇಟ್ಕೊಂಡು ನಾನು ಹೇಳ್ತೇನೆ. ಎರಡು ಸಾವಿರದ ಇಪ್ಪತ್ತ ಎರಡು ಇಪ್ಪತ್ತ್ಮೂರನೇ ಸಾಲಿಗೆ ಅಂತಂದರೆ ಇಪ್ಪತ್ತ್ಮೂರರ ಮಾರ್ಚ್ವರೆಗೆ ಕರ್ನಾಟಕದಲ್ಲಿ ಹೊಸದಾಗಿ ನಾಟಿಯಾಗಿರುವಂಥ ಅಡಿಕೆ ಕ್ಷೇತ್ರ ಮೂವತ್ತು ಸಾವಿರ ಹೆಕ್ಟೇರ್. ಮೂವತ್ತು ಸಾವಿರ ಹೆಕ್ಟೇರ್ ಅಂದ್ರೆ ನಿಮಗೆ ಒಂದು ಆಶ್ಚರ್ಯ ಅನಿಸ್ಲಿಲ್ಲ, ಏನು ಮೂವತ್ತು ಸಾವಿರ ಹೆಕ್ಟೇರ್. ಆದರೆ ಎಕರೆನಲ್ಲಿ ಹೇಳಿದ್ರೆ ಅದು ಎಪ್ಪತ್ತೈದು ಸಾವಿರ ಎಕರೆ. ಈಗೇನೋ ಅನಿಸ್ತಾ ಇದೆ. ಇನ್ನೂ ಮುಂದೊಂದು ಒಂದು ಹೇಳ್ತೀನಿ. ಉತ್ತರ ಕನ್ನಡದಲ್ಲಿ ಈಗ ಹಾಲಿ ಇರುವಂಥ ಅಡಿಕೆ ಕ್ಷೇತ್ರ ಮೂವತ್ತೇಳು ಸಾವಿರ ಹೆಕ್ಟೇರ್. ಹೊಸದಾಗಿ ಕರ್ನಾಟಕದಲ್ಲಿ ನಾಟಿಯಾಗಿರುವ ಕ್ಷೇತ್ರ ಮೂವತ್ತು ಸಾವಿರ ಹೆಕ್ಟೇರ್. ಅಂದರೆ ಹೆಚ್ಚು ಕಡಿಮೆ ಒಂದು ಉತ್ತರ ಕನ್ನಡ ಹೊಸದಾಗಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ನಾಟಿಯಾಗಿದೆ ಕರ್ನಾಟಕದಲ್ಲಿ. ಅದೇ ನಾವು ಇಡೀ ಭಾರತವನ್ನು ತೆಗೆದುಕೊಂಡ್ರೆ ಒಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರ ಹೆಕ್ಟೇರ್ ಹೊಸದಾಗಿ ನಾಟಿಯಾಗಿರುವ ಕ್ಷೇತ್ರ. ಯಾವಾಗ? ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ. ಅದೇ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕಕ್ಕೆ ಬಂದರೆ ಕರ್ನಾಟಕದಲ್ಲಿ ಹೊಸದಾಗಿ ನಾಟಿಯಾಗಿರೋ ಕ್ಷೇತ್ರ ಒಂದು ಲಕ್ಷ ಇಪ್ಪತ್ತು ಸಾವಿರ ಹೆಕ್ಟೇರ್. ಅಂತಂದರೆ ಒಂದು ನಾಲ್ಕು ಉತ್ತರ ಕನ್ನಡ.
ಎಲ್ಲ ಬಯಲುಸೀಮೆ ಪ್ರದೇಶಗಳು ಎಲ್ಲಿವರೆಗೆ ಹೋಗಿದೆ ಅಂತಂದರೆ ಬಾಗಲಕೋಟೆ, ಬಿಜಾಪುರದಲ್ಲೂ ಸಹ ಅಡಿಕೆ ನಾಟಿ ಆಗ್ತಾ ಇದೆ. ನಾವು ಸಾಂಪ್ರದಾಯಿಕ ಬೆಳೆಗಾರರು, ಅಡಿಕೆಯನ್ನೇ ನಂಬಿರುವವರು. ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ನಂತರ ನಾವು ಉಪಬೆಳೆಗಳಿಗೆ ಮಹತ್ವವನ್ನು ಕೊಡೋದನ್ನು ಕಡಿಮೆ ಮಾಡ್ತಾ ಬಂದ್ವಿ. ನಮ್ಮ ಬೆಳೆಯ ಪದ್ಧತಿಯನ್ನು ಸಹ ಬದಲಾಯಿಸ್ತಾ ಬಂದ್ವಿ. ಅದಕ್ಕೂ ಮೊದಲು ನಾವು ಉಪಬೆಳೆಗಳಿಗೆ ಹೆಚ್ಚಿನ ಮಹತ್ವವನ್ನು ಕೊಡ್ತಾ ಇದ್ವಿ. ಅಡಿಕೆಗೆ ಎಷ್ಟು ಮಹತ್ವ ಕೊಡ್ತಾ ಇದ್ವೋ ಅಷ್ಟೇ ಮಹತ್ವವನ್ನು ಉಪಬೆಳೆಗಳಿಗೆ ನಾವು ಕೊಡ್ತಾ ಇದ್ವಿ, ಅಡಿಕೆ ತೋಟದಲ್ಲಿದ್ದಂಥ ಉಪಬೆಳೆಗಳಿಗೆ. ಯಾವಾಗ ಅಡಿಕೆ ರೇಟು ಜಾಸ್ತಿ ಆಗಕ್ಕೆ ಕಾಣುತ್ತೋ, ಯಾವಾಗ ನಮ್ಮಲ್ಲಿ ಕೆಲಸ ಕೆಲಸ ಮಾಡುವಂಥ ಕುಟುಂಬದ ಸದಸ್ಯರುಗಳು ಕಡಿಮೆ ಆಗ್ತಾ ಹೋದರು, ಯಾವಾಗ ವಿಭಕ್ತ ಕುಟುಂಬಗಳು ಬೆಳ್ಕೊಂಡವು, ಯಾವಾಗ ನಮ್ಮ ಮಕ್ಕಳುಗಳು ನೌಕರಿಯನ್ನು ಹುಡುಕಿ ಬೆಂಗಳೂರಿಗೆ ಮಹಾ ಮಹಾನಗರಗಳಿಗೆ ಹೋಗ್ಲಿಕ್ಕೆ ಕಣಕಿದ್ರು, ಆಗ ನಾವು ಅಡಿಕೆಯ ಉಪಬೆಳೆಗಳಿಗೆ ಮಹತ್ವವನ್ನು ಕೊಡೋದನ್ನು ಕಡಿಮೆ ಮಾಡ್ತಾ ಬಂದ್ವಿ. ಒಂದು ಸಂತಸದ ವಿಷಯ ಇದರ ಮಧ್ಯದಲ್ಲಿದೆ. ಇತ್ತೀಚಿನ ದಿನಗಳಲ್ಲಿ ಕೊರೋನಾ ನಂತರದ ಅವಧಿ ಅಂತ ನಾವೇನು ಕರಿತೀವಿ, ಕೊರೋನಾ ನಂತರದ ಅವಧಿಯಲ್ಲಿ ಊರಿನಲ್ಲಿ ಕನಿಷ್ಠ ಒಂದು, ಎರಡು, ಮೂರು, ಒಂದು ಐದು ಜನ ಯುವ ಕೃಷಿಕರು ತಯಾರಾಗ್ತಾ ಇದ್ದಾರೆ. ಅದು ನಮಗೆ ಒಂದು ಸ್ವಲ್ಪ ಸಮಾಧಾನಕರ ಸಂಗತಿ. ಯಾವುದೇ ಒಂದು ಕೃಷಿನಲ್ಲಿ, ಕೃಷಿ ಒಂದೇ ಅಲ್ಲ, ಯಾವುದೇ ಒಂದು ಬಿಸ್ನೆಸ್ ಇರಲಿ, ಯಾವುದೇ ಕ್ಷೇತ್ರ ಇರಲಿ, ಅಲ್ಲಿ ಯುವಶಕ್ತಿ ಇಲ್ಲದೆ ಕ್ರಿಯಾಶೀಲತೆ ಮೂಡೋದಿಲ್ಲ. ಐವತ್ತು ದಾಟಿದ ನಂತರ ಹೊಸ ಪ್ರಯೋಗಗಳಿಗೆ ಅವಕಾಶ ಇರೋದಿಲ್ಲ. ನಮ್ಮ ಉತ್ತರ ಕನ್ನಡದ ಕೃಷಿಕನ ಸರಾಸರಿ ವಯಸ್ಸು ಐವತ್ತು ದಾಟಿದೆ. ಆಗ ನಮಗೆ ಹೊಸತನಗಳನ್ನು ತರುವಂಥ ಒಂದು ಮನಸ್ಥಿತಿಯಲ್ಲಿ ನಾವು ಇರೋದಿಲ್ಲ. ಯಾಕೆಂತಂದರೆ ದೇಹ ದಣದಿರ್ತವೆ, ದೇಹಕ್ಕೆ ಸವಾಲುಗಳು ಶುರುವಾಗಿರ್ತವೆ. ಆಗ ಹೊಸತನದ ಪ್ರಯತ್ನವನ್ನು ಮಾಡೋದಕ್ಕೆ ಹೋಗೋದಿಲ್ಲ. ನಾನಿದು ಅಡಿಕೆ ಬಗ್ಗೆ ಎಷ್ಟೊಂದು ಯಾಕೆ ಹೇಳದೆ ಅಂತಂದರೆ, ಈಗಲಾದರೂ ನಾವು ಅಡಿಕೆಗೆ ಅಡಿಕೆಯಲ್ಲಿ ಉಪಬೆಳೆಗಳು ಅಥವಾ ಅಂತರ್ ಬೆಳೆಗಳಿಗೆ ಹೆಚ್ಚಿನ ಮಹತ್ವವನ್ನು ಕೊಡೋದನ್ನು ಪ್ರಾರಂಭಿಸಬೇಕು. ನಮ್ಮಲ್ಲಿ ಕೆಲವು ಜಾಣ ಕೃಷಿಕರು ಇದನ್ನು ಯಾವತ್ತೂ ಮಾಡಿದ್ದಾರೆ. ಉದಾಹರಣೆಗೆ ನಮ್ಮ ಸೀತಾರಾಮ ಹೆಗ್ಡೆ ಅವರು ಇರ್ಬೋದು, ಸುಬ್ರಹ್ಮಣ್ಯ ಹೆಗ್ಡೆ ಅವರು ಇರ್ಬೋದು, ಇವರು ಇದನ್ನು ಯಾವತ್ತೂ ಅರಿತು ಈ ಕೆಲಸವನ್ನು ಮಾಡಿದ್ದಾರೆ. ಅದನ್ನು ನಮ್ಮೆಲ್ಲ ರೈತರುಗಳು ಮಾಡುವಂತಾಗಬೇಕು. ಅಂದಾಗ ಮಾತ್ರ ನಮ್ಮಲ್ಲಿ ಅಡಿಕೆ ಬೆಳೆಗಾರರು ಮುಂದೆ ಬರಬಹುದಾದಂಥ ಆರ್ಥಿಕ ಸಂಕಷ್ಟದಿಂದ ಹೊರಬರಲಿಕ್ಕೆ ಸಾಧ್ಯ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ನಾಟಿಯಾದ ಅಡಿಕೆ ಕ್ಷೇತ್ರ ಏನಿಲ್ಲ ಅಂತಂದ್ರೂ ಐದನೇ ವರ್ಷಕ್ಕೆ ಅದು ಫಸಲು ಬಿಡಲೇಬೇಕಾ? ಐದನೇ ವರ್ಷಕ್ಕೆ ಅದು ಫಸಲು ಬಂದಾಗ ಮಾರುಕಟ್ಟೆಯಲ್ಲಿ ಯಾವ ಪರಿಸ್ಥಿತಿ ಬರಬಹುದು ಅಂದರೆ ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ಯಾವ ಪರಿಸ್ಥಿತಿ ಬರಬಹುದು ಅನ್ನೋದನ್ನು ಊಹೆ ಮಾಡಿದರೆ ಖಂಡಿತ ನಮ್ಮ ರೈತರುಗಳಿಗೆ ನಿದ್ದೆ ಬರುವಂಥ ಪರಿಸ್ಥಿತಿ ಇಲ್ಲ. ಅದರೊಳಗಡೆ ಆ ಒಂದು ಮುಂದೆ ಬರಬಹುದಾದಂತಹ ಸಮಸ್ಯೆಗಳನ್ನು, ಸಂಕಷ್ಟಗಳ ಸುಳಿಯನ್ನು ಪಾರು ಮಾಡ್ಕೋಬೇಕು ಅಂತಂದ್ರೆ ನಾವು ಪರಿಹಾರ ಮಾರ್ಗಗಳನ್ನು ನೋಡಿಕೊಳ್ಳೇಬೇಕು. ಇದಿಷ್ಟೂ ಸಾಲದು ಅಂತ ನಮಗೆ ಸಾಂಪ್ರದಾಯಿಕ ಬೆಳೆಗಾರರಿಗೆ ಹೆಚ್ಚು ಮಳೆ ಬೀಳುವಂಥ ಪ್ರದೇಶ, ಕೊಳೆ ರೋಗ ಇದೆ, ಅದು ಸಾಲದು ಅಂತ ಈಗ ಎಲೆ ಚುಕ್ಕೆ ರೋಗ ಬೇರೆ ಆವರಿಸಿಕೊಂಡಿದೆ. ಈ ಒಂದು ಸಮಸ್ಯೆಗಳು ನಮ್ಮ ಹೊಸದಾಗಿ ನಾಟು ಮಾಡಿರುವ ಬಯಲುಸೀಮೆ ರೈತರುಗಳಿಗಿಲ್ಲ. ಅವರಿಗೆ ಇಪ್ಪತ್ತೈದು ವರ್ಷ ಅಷ್ಟೇ ಫಸಲು ಬರಬಹುದು, ಆದರೆ ಯಾವುದೇ ರೋಗಗಳಲ್ಲಿ ಇರಲ್ಲ. ನಮಗೆ ಅತಿ ಹೆಚ್ಚು ಇಳುವರಿ ಬಂದಿದೆ, ಅತಿ ಹೆಚ್ಚು ಒಳ್ಳೆ ಬೆಳೆ ಬಂದಿದೆ, ನಮ್ಮದು ಒಳ್ಳೆ ಫಸಲಿದೆ ಅಂತಂದ್ರೆ ಎಷ್ಟು ಕೊನೆ? ನೀವೇ ಹೇಳಿ, ಎಷ್ಟು ಕೊನೆ? ಮೂರು ಕೊನೆ. ಮೂರು ಕೊನೆ ಬಂತು ಅಂದ್ರೆ ನನ್ನ ದೊಡ್ಡ ಬೆಳೆ. ಅವರಿಗೆ ಆರು ಕೊನೆ ಸಾಮಾನ್ಯ ಬೆಳೆ. ಒಂದು ಮರದಲ್ಲಿ ಆರು ಕೊನೆಗಳು ಬಂದರೆ ಅವರಿಗೆ ಸಾಮಾನ್ಯ ಬೆಳೆ. ಅವರಿಗೆ ಯಾಕೆ ಆರು ಕೊನೆಗಳು ಬರ್ತವೆ? ಒಂದು, ಕೊಳೆ ರೋಗ ಇಲ್ಲ, ಸಿಂಗಾರ ಸಾಯೋ ರೋಗ ಇಲ್ಲ, ಎಲೆ ಚುಕ್ಕೆ ರೋಗ ಇಲ್ಲ. ಇವು ಮೂರು ಸಮಸ್ಯೆಗಳಿಂದ ಅವರು ದೂರ ಇದ್ದಾರೆ. ಅಂದ್ರೆ ಈಗ ಹಾಲಿ ಮುಂದೊಂದು ದಿನ ಸಮಸ್ಯೆಯನ್ನು ಎದುರಿಸಬಹುದು, ಎದುರಿಸದೆ ಹೋಗಿ ಎದುರಿಸ ಇರ ಎದುರಿಸಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಆದರೆ ಮುಂದೊಂದು ದಿನ ಬರಬಹುದು. ಆದರೆ ಬರೋವರೆಗೆ ಅಲ್ಲಿವರೆಗೆ ನಾವು ಮುಂದೋಗಿರ್ತೀವಲ್ಲ. ಅಡಿಕೆಗೆ ಸೀಮಿತ ಮಾರುಕಟ್ಟೆ. ದಕ್ಷಿಣ ಏಷ್ಯಾದ ದೇಶಗಳನ್ನು ಬಿಟ್ಟರೆ ಮತ್ತೆ ಯಾವ ದೇಶಗಳು ಅಡಿಕೆಯನ್ನು ಬಳಸೋದಿಲ್ಲ. ಶೇಕಡ ತೊಂಬತ್ತೈದರಷ್ಟು ಅಡಿಕೆ ತಿಂದು ಉಗುಳೋದಕ್ಕೆ ಹೋಗುತ್ತೆ. ಇನ್ನು ಐದು ಪರ್ಸೆಂಟ್ ಅಷ್ಟೇ ಇತರೆ ಬೇರೆ ಬೇರೆ ಪ್ರಾಡಕ್ಟ್ಗಳನ್ನು ಮಾಡ್ತೀವಿ, ಅದನ್ನು ಮಾಡ್ತೀವಿ, ಇದನ್ನು ಮಾಡ್ತೀವಿ ಹೇಳೋರು ಐದು ಪರ್ಸೆಂಟ್ ಅಷ್ಟೇ ಯೂಸ್ ಆಗ್ತದೆ. ಉಳಿದು ತೊಂಬತ್ತೈದು ಪರ್ಸೆಂಟ್ ಉಗುಳು ಹೋಗುವಂಥದ್ದು, ತಿಂದು ಉಗುಳು ಹೋಗುವಂಥದ್ದು. ತಿನ್ನೋರು ಹೆಚ್ಚಾಗ್ತಾರ? ಉತ್ಪಾದನೆಯನ್ನು ಜಾಸ್ತಿ ಮಾಡ್ತಾ ಇದ್ದೀವಿ, ತಿನ್ನೋರು ಹೆಚ್ಚಾಗ್ತಾರ? ಇಲ್ಲ. ಆಗೇನಾಗುತ್ತೆ? ಮಾರುಕಟ್ಟೆಯಲ್ಲಿ ಉತ್ಪನ್ನ ಜಾಸ್ತಿ ಬಂತು, ಬೇಡಿಕೆ ಕಡಿಮೆ ಇದೆ ಅಂತಂದ್ರೆ ಆಟೋಮೆಟಿಕಲಿ ರೇಟ್ ಹೋಗ್ತದೆ. ನಾಳೆ ಆ ಒಂದು ಸಮಸ್ಯೆಯನ್ನು ಎದುರಿಸಬಹುದಾದಂಥ ಎಲ್ಲ ಸಾಧ್ಯತೆಗಳು ದಟ್ಟವಾಗಿ ನಮ್ಮ ಎದುರಿಗೆ ನಿಂತಿದೆ. ಈ ಸಮಯದಲ್ಲಿ ಇಂದು ಈ ಒಂದು ಸಂವಾದವನ್ನು ನಮ್ಮ ಹೆಗಡೆಕಟ್ಟಾ ಸೊಸೈಟಿಯವರು ಏನು ಆಯೋಜಿಸಿದ್ದಾರೆ, ಅತ್ಯಂತ ಸೂಕ್ತವಾದಂತಹ ವಿಷಯ. ಅಡಿಕೆ ಬೆಳೆಯಲ್ಲಿ ಕಾಫಿ ಮತ್ತು ಕಾಳುಮೆಣಸು ಸಾಧಕ ಬಾಧಕಗಳ ಬಗ್ಗೆ ಸಂವಾದ. ನಮ್ಮ ಕಾಳುಮೆಣಸು ಹೊಸದೇನಲ್ಲ. ಕಾಳುಮೆಣಸಿನ ಹಿಸ್ಟ್ರಿಯನ್ನು ನಾವು ತೆಗೆದುಕೊಂಡ್ರೆ ಇಡೀ ಜಗತ್ತಿಗೆ ಕಾಡು ಮೆಣಸನ್ನು ಕಾಳು ಮೆಣಸದ ಅನ್ನು ಮಾಡಿದ್ದು ನಮ್ಮ ಜಿಲ್ಲೆಯಲ್ಲಿ. ಅದನ್ನು ಕೃಷಿಗೆ ತಂದಿದ್ದು ನಮ್ಮ ಜಿಲ್ಲೆಯಲ್ಲಿ. ರಾಣಿ ಚೆನ್ನಭೈರ ದೇ ಚೆನ್ನಭೈರಾದೇವಿ ಈ ಕಾಡು ಮೆಣಸು ಕಾಡು ಮೆಣಸನ್ನು ಕಾಳು ಮೆಣಸನ್ನಾಗಿ ತೋಟದಲ್ಲಿ ಬೆಳೀಲಿಕ್ಕೆ ಕೃಷಿ ಪದ್ಧತಿಯನ್ನು ತಂದವರು. ಹಾಗೆ ಬೋಳ್ಕಾಳನ್ನು ಸಹ ಭಾರತದಲ್ಲಿ ಪ್ರಪ್ರಥಮ ಬಾರಿ ತಯಾರಿಸಿದ್ದು ನಮ್ಮ ಜಿಲ್ಲೆಯಲ್ಲಿ. ಇಂಥ ಒಂದು ಕಾಳು ಮೆಣಸಿಗೆ ಕಾಳು ಮೆಣಸಿಗಾಗಿ ನಮ್ಮಲ್ಲಿ ಸೊಪ್ಪಿನ ಬೆಟ್ಟಗಳನ್ನು ಸಹ ಬಿಡಲಾಗಿದೆ. ನಾರ್ತ್ ಕೆನರಾ ಪ್ರಿವಿಲೇಜ್ ಆ್ಯಕ್ಟ್ ಹತ್ತೊಂಬತ್ತು ನೂರ ಹದಿನಾರನ್ನು ನಾವು ತೆಗೆದು ನೋಡಿದ್ರೆ ನಮ್ಮ ತೋಟದಲ್ಲಿರುವ ಸಾಂಬಾರು ಬೆಳೆಗಳಿಗಾಗಿ ಸ್ಪಷ್ಟವಾಗಿ ಹೇಳ್ತಾರೆ ಅವರು, ಸಾಂಬಾರು ಬೆಳೆಗಳಿಗಾಗಿ ಒಂದು ಎಕರೆ ತೋಟಕ್ಕೆ ಘಟ್ಟದ ಮೇಲಿನ ಪ್ರದೇಶದಲ್ಲಿ ಒಂಬತ್ತು ಎಕರೆ ಹಾಗೂ ಘಟ್ಟದ ಕೆಳಗಿನ ಪ್ರದೇಶದಲ್ಲಿ ನಾಲ್ಕು ಎಕರೆಯನ್ನು ಸೊಪ್ಪಿನ ಬೆಟ್ಟಗಳನ್ನಾಗಿ ಬಿಡಬೇಕು ಅಂತ ಒಂದು ನಿರ್ಣಯವನ್ನು ತಗೊತಾರೆ ಹತ್ತೊಂಬತ್ತು ನೂರ ಹದಿನಾರರಲ್ಲಿ.
ಅಂದರೆ ನಮ್ಮಲ್ಲಿ ಕಾಳುಮೆಣಸು ಮೊದಲಿಂದಲೂ ಕೃಷಿನಲ್ಲಿದೆ. ಆದರೆ ನಾವು ಯಾಕೆ ಹಿಂದೆ ಸರಿದ್ವಿ? ಅದರಿಂದ ಬಂದಿರುವಂತಹ ರೋಗ, ನಾವು ಮಾಡಿರುವಂತಹ ಅದರ ಕೃಷಿ ಪದ್ಧತಿಯಲ್ಲಿ ಬದಲಾವಣೆ ಅಥವಾ ತಪ್ಪು ಹೆಜ್ಜೆಗಳು, ಅದು ನಮ್ಮಲ್ಲಿನ ಕಾಳುಮೆಣಸು ಉತ್ಪಾದನೆಯ ಕಡೆ ಹೆಚ್ಚಿನ ಲಕ್ಷ್ಯವನ್ನು ವಹಿಸದಂತೆ ಮಾಡಿತು. ಜೊತೆಗೆ ಅಡಿಕೆಯ ಒಂದು ನಿಗದಿತ ದರ, ಸಾಕಷ್ಟು ಕಾರಣಗಳಿದೆ, ಅದು ಒಂದೇ ಅಲ್ಲ. ಬೆಳೆಯುವ ರೈತರ ಸಂಖ್ಯೆಗಳು ಕಡಿಮೆ. ಅದು ನಾವು ಮೂಲತಃ ಸಂಪ್ರದಾಯಸ್ಥರು, ಸಂಪ್ರದಾಯವನ್ನು ಮೀರಿ ಹೋಗುವವರಲ್ಲ. ಸಾವಯವ ಗೊಬ್ಬರಗಳೇ ನಮಗೆ ಆಧಾರ. ರಾಸಾಯನಿಕ ಗೊಬ್ಬರಗಳ ಬಗ್ಗೆ ನಾವು ಕಣ್ಣೆತ್ತಿ ನೋಡೋರಲ್ಲ. ಬೇರೆ ಜಿಲ್ಲೆಗಳಲ್ಲಿ ಟನ್ ಲೋಡ್ ಒಬ್ಬೊಬ್ಬ ರೈತ ಒಂದೊಂದು ಲಾರಿ ಲೋಡ್ ರಾಸಾಯನಿಕ ಗೊಬ್ಬರಗಳನ್ನು ತಗೊಂಡೋದ್ರೆ ನಮ್ಮವರು ಕೈಚೀಲದಲ್ಲಿ ರಾಸಾಯನಿಕ ಗೊಬ್ಬರವನ್ನು ತರ್ತಾರೆ, ಹೆಚ್ಚು ತರುವವರು. ಹೌದಲ್ಲ? ಅತಿ ಹೆಚ್ಚು ಬಳಕೆದಾರರು ಕೈಚೀಲದಲ್ಲಿ ಗೊಬ್ಬರವನ್ನು ತರ್ತಾರೆ, ಒಂದು ರಾಸಾಯನಿಕವನ್ನು ಬಳಸುವಂಥವ್ರು. ಅಷ್ಟರ ಮಟ್ಟಿಗೆ ನಾವು ಸಂಪ್ರದಾಯವಾದಿಗಳು. ಸಂಪ್ರದಾಯ ಬೇಕು, ಬೇಡ ಅಂತಲ್ಲ, ಸಂಪ್ರದಾಯವನ್ನು ಮೀರಿ ಹೋಗಬೇಕು ಅಂತಲ್ಲ, ಆದರೆ ಪರಿಸ್ಥಿತಿಗೆ ಅನುಗುಣವಾಗಿ ನಾವು ಬದಲಾಗಲೇಬೇಕು. ಸಂಪ್ರದಾಯ ಸಂಪ್ರದಾಯ ಅಂತ ನಾವು ಹೇಳ್ತೀವಿ. ನಲವತ್ತರ ಆಸುಪಾಸಿನ ಬಹಳಷ್ಟು, ನಾನು ಇದನ್ನು ಹೇಳ್ತೀನಿ ಅಂತ ಬೇಜಾರಾಗಬೇಡಿ, ಬಹಳಷ್ಟು ಜನ ಹೀಗೆ ಮನೆಯಲ್ಲಿನ ಸಂಪ್ರದಾಯಗಳು ಕಿಂಚಿತ್ತೂ ಗೊತ್ತಿಲ್ಲ. ಎಷ್ಟು ಜನ ಮನೆಯಲ್ಲಿ ಸಂಧ್ಯಾವಂದನೆ ಮಾಡ್ತಾರೆ ನಲವತ್ತು ವರ್ಷದ ಆಸ್ಪಾಸ್ನವರು? ಸಂಪ್ರದಾಯದ ಬಗ್ಗೆ ಮಾತಾಡೋದು, ಅದನ್ನೆಲ್ಲ ಬಿಡ್ಬೋದು, ಇದನ್ನು ಬಿಡ್ಬೋದು. ಇದು ಯಾವ ನ್ಯಾಯ?
ನಮ್ಮಲ್ಲಿ ದನ ಸಾಕಾಣಿಕೆ ಲಾಭದಾಯಕ ಅಲ್ಲ, ಮತ್ತು ಅದಕ್ಕಾಗಿ ನಮ್ಮ ಕುಟುಂಬದಲ್ಲಿ ಒಬ್ಬ ವ್ಯಕ್ತಿಯನ್ನು ಇಡಿರುವಂಥ ಪರಿಸ್ಥಿತಿಯಲ್ಲಿ ನಾವಿಲ್ಲ ಅನ್ನೋದಕ್ಕಾಗಿ ನಮ್ಮ ಕೊಟ್ಟಿಗೆಗಳು ಖಾಲಿಯಾದವು. ಸಾವಯವ ಗೊಬ್ಬರ ಎಲ್ಲಿಂದ ಬರಬೇಕು? ಮತ್ತೆ ನಾವು ಮಾರುಕಟ್ಟೆ ಮೇಲೆ ಡಿಪೆಂಡ್ ಆದ್ವಿ. ಅದು ಯಾವ ಸಾವಯವ ಗೊಬ್ಬರ ನಮಗೆ ಗೊತ್ತಿಲ್ಲ. ಅದನ್ನು ತಂದು ನಾವು ನಮ್ಮ ತೋಟಕ್ಕೆ ಹಾಕಿದ್ವಿ. ಅದರ ಪರಿಣಾಮ ಏನಾಗಿರ್ಬೋದು ಅನ್ನೋದು ಯಾರೂ ಅದರ ಬಗ್ಗೆ ಸ್ಟಡಿನೂ ಮಾಡಿಲ್ಲ. ಇದೆಲ್ಲವುಗಳ ವ್ಯೂಹದಲ್ಲಿ ಸಿಕ್ಕೊಂಡು ಒದ್ದಾಡ್ತಾ ಮುಂದೇನು ಅನ್ನುವಂಥ ದೊಡ್ಡ ಪ್ರಶ್ನೆಯ ಮುಂದೆ ಬಂದು ನಾವು ನಿಂತಿದ್ದೀವಿ. ಇದನ್ನು ಸ್ವಲ್ಪ ಹೆಚ್ಚಿನ ಆಲೋಚನೆಗಳು, ಚರ್ಚೆಗಳು ಈ ವಿಷಯದಲ್ಲಿ ಆಗ್ತಾನೆ ಹೋಗಿ ಮುಂದೊಂದು ದಾರಿಯನ್ನು ಕಂಡುಕೊಳ್ಳದೆ ಹೋದರೆ
ಹಲೋ.
ಡೂಮ್ಸ್ ಡೇ ನಮ್ಗೆ ಭಾಳ ದೂರದಲ್ಲಿಲ್ಲ.
ಇನ್ನೊಂದು ತಾಸು ಬಿಟ್ಟು. ಹ್ಞೂ.
ನಿಮ್ಗೆ ಬೇಜಾರ ಬೇಜಾರಾಗಿರ್ಬೋದು, ಆದರೆ ನಾನು ಹೇಳಿರೋದು ನನಗೂ ನೋವಾಗುತ್ತೆ ಇದನ್ನು ಹೇಳುವಾಗ. ಈಗ ನಾವು ಇಲಾಖೆಯಿಂದ ಕಾಳುಮೆಣಸು, ಕಾಫಿ ಇವನ್ನೆಲ್ಲ ಬೆಳಿತೀರಿ ಅಂತಂದರೆ, ಉಪಬೆಳೆಗಳನ್ನು ಬೆಳಿತೀರಿ ಅಂತಂದರೆ ನಾವು ಏನು ಸಹಾಯ ಮಾಡ್ಬೋದು ಅನ್ನೋದ್ರ ಬಗ್ಗೆ ಹೇಳ್ತೀವಿ. ಕಾಫಿಗೆ ಕಾಫಿ ಬೋರ್ಡ್ ಇದೆ ದೊಡ್ಡ ರೈತರಿಗೆ. ಸಣ್ಣ ರೈತರು ಕಾಫಿಯನ್ನು ಅಡಿಕೆ ತೋಟದಲ್ಲಿ ನೀವು ನಾಟಿ ಮಾಡ್ಕೊತೀರಿ, ನಿಮ್ಮ ಮಾಲ್ಕಿ ಜಾಗದಲ್ಲಿ ನಾಟಿ ಮಾಡ್ಕೊತೀರಿ ಅಂತಂದರೆ ದಯವಿಟ್ಟು ಈಗ ಅಕ್ಟೋಬರ್ ಎರಡರಿಂದ N R E G action plan ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಎಲ್ಲ ಗ್ರಾಮ ಪಂಚಾಯತಿನಲ್ಲೂ. ನಿಮ್ಮ ಹೆಸರನ್ನು ನೋಂದಾಯಿಸಿ ಎನ್ ಆರ್ ಇ ಜಿಯ ಮೂಲಕ, ಅಂದರೆ ಗ್ರಾಮ ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮೂಲಕ ನೀವು ಹೊಸ ತೋಟಗಳನ್ನು ನಿರ್ಮಿಸಿಕೊಳ್ಬೋದು. ಅಲ್ಲಿ ನೀವು ಮಾಡುವ ಖರ್ಚು ಪೂರ್ಣ ರಿಇಂಬರ್ಸ್ಮೆಂಟ್ ಆಗುತ್ತೆ. ಇನ್ನು ಕಾಫಿ ಬೋರ್ಡ್ ಎಷ್ಟರ ಮಟ್ಟಿಗೆ ಸಹಾಯ ಮಾಡುತ್ತೆ ಅನ್ನೋದ್ರ ಬಗ್ಗೆ ಮುಂದೆ ಚರ್ಚೆಗಳಾಗಬೇಕು. ಯಾಕೆಂತಂದರೆ ಕಾಫಿ ಬೋರ್ಡ್ನಲ್ಲಿ ಉತ್ತರ ಕನ್ನಡ ಸೇರಿದೆ, ಅದು ಸೇರಿಸುವಂಥ ಪ್ರಯತ್ನ ಮೇಲೆ ಶಾಸಕಾಂಗದ ಮಟ್ಟದಲ್ಲಿ ಅದಾಗಬೇಕು.
ಇನ್ನು ಕಾಳುಮೆಣಸು ಪ್ರದೇಶ ವಿಸ್ತರಣೆ ಮಾಡ್ತೀರಿ ಅಂತಂದರೆ ನಮ್ಮ ಇಲಾಖೆಯಲ್ಲೂ ಯೋಜನೆ ಇದೆ. N R E G N ಮೂಲಕ ಮಾಡ್ತೀನಿ ಅಂದರೆ ಎನ್ ಆರ್ ಇ ಜಿ ಎನ್ನಲ್ಲೂ ಇದೆ. ಹಳೆ ತೋಟಗಳನ್ನು ಪುನಶ್ಚೇತನ ಮಾಡಿಸ್ಕೊಂತೀರಿ ಅಂದರೆ ಅದಕ್ಕೂ ಸಹ ನಮ್ಮಲ್ಲಿ ಯೋಜನೆಗಳಿದ್ದಾವೆ. ಇಲಾಖೆಯಲ್ಲಿ ಯೋಜನೆಗಳಿಗೆ ಬರವಿಲ್ಲ, ನಿಮ್ಮ ಆಸಕ್ತಿ ಮುಖ್ಯ. ಇಲಾಖೆಯಲ್ಲಿ ಯೋಜನೆಗಳಿಗೆ ಬರವಿಲ್ಲ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಸತತ ಎಪ್ಪತ್ತೆರಡು ದಿನ ಒಂದೊಂದು ಯೋಜನೆಯನ್ನು ನಾವು ಲೋಕಧ್ವನಿಯಲ್ಲಿ ಪ್ರತಿ ವಾರ ಪ್ರಕಟ ಮಾಡ್ತಾ ಇದ್ದೀವಿ. ಒಂದೊಂದು ಯೋಜನೆಯನ್ನು ಪ್ರಕಟ ಮಾಡ್ತೀವಿ ಇದ್ದೀವಿ. ಎಪ್ಪತ್ತೆರಡು ದಿನಗಳದು, ಎಪ್ಪತ್ತೆರಡು ವಾರಗಳದು ಅಂತಂದ್ರೆ ಎಷ್ಟು ಯೋಜನೆಗಳಿದ್ದಾವೆ ಅನ್ನೋದನ್ನು ನಿಮ್ಮ ಗಮನಕ್ಕೆ ತರಬೇಕು ಅನ್ನುವಂಥ ಒಂದು ಉದ್ದೇಶಕ್ಕಾಗಿ ನಾವು ಅದನ್ನು ಮಾಡ್ತಾ ಇದ್ದೀವಿ. ಇಷ್ಟೆಲ್ಲ ಯೋಜನೆಗಳು ರೈತರಿಗಾಗಿರುವಾಗ ನೀವು ಯಾಕೆ ಮುಂದೆ ಬರ್ತಾ ಇಲ್ಲ? ಇನ್ನು ಮಾತಾಡೋರು ಬಹಳ ಜನ ಇದ್ದಾರೆ, ನಾನು ಹೆಚ್ಚಿಗೆ ವಿಷಯವನ್ನು ತಗೊಳ್ಳೋದಿಲ್ಲ. ಎರಡು ಮಾತನ್ನು ನಾನು ನೇರವಾಗಿ ಹೇಳ್ತೇನೆ. ಒಂದು, ಸರ್ಕಾರ ಇಲಾಖೆಯಿಂದ ಯೋಜನೆ, ಇಲಾಖೆಗಳ ಮೂಲಕ ಯೋಜನೆಗಳನ್ನು ಕೊಡ್ತಾವಲ್ಲ, ಆ ಯೋಜನೆಗಳನ್ನು ಕೊಡೋದು ಯಾರ ದುಡ್ಡು? ನೀವೇ ಸರ್ಕಾರಕ್ಕೆ ಕಟ್ಟಿರುವಂಥ ಜಿ ಎಸ್ ಟಿನೋ ಟ್ಯಾಕ್ಸ್ಗಳನ್ನು, ಆ ಟ್ಯಾಕ್ಸೋ ಈ ಟ್ಯಾಕ್ಸೋ, ಅದೇ ದುಡ್ಡನ್ನು ಬೇರೆ ಒಂದು ಯೋಜನೆಯನ್ನು ಮಾಡಿ ಸರ್ಕಾರ ನಿಮಗೆ ಕೊಡ್ತದೆ. ನಿಮ್ಮ ದುಡ್ಡೇ ಆದ್ದರಿಂದ ಅದನ್ನು ನೀವು ತಗೊಳ್ಬೇಕೋ ಬೇಡವೋ ಅನ್ನೋದು ನೀವೇ ನಿರ್ಧಾರ ಮಾಡಿ. ಎರಡನೇ ವಿಷಯ, ಮಗು ಅಳದೆ ತಾಯಿ ಹಾಲು ಕೊಡಲ್ಲ. ನಿಮ್ಮ ಕಷ್ಟವನ್ನು ನೀವು ಬಂದು ಹೇಳ್ಕೊಳ್ಳದೆ, ಏನೋ ನಮ್ಮಲ್ಲೂ ಒಂದು ಅಧಿಕಾರಿಗಳು ಜನ ಜನಸ್ನೇಹಿ ಅಧಿಕಾರಿಗಳಿರ್ಬೋದು, ಎಲ್ಲರೂ ಅದೇ ರೀತಿ ಇರ್ತಾರೆ ಅನ್ನುವಂಥದ್ದಿಲ್ಲ. ನಿಮ್ಮ ಕಷ್ಟಗಳನ್ನು ನೀವು ಹೇಳ್ಕೊಳ್ಳದೆ ಬಂದು ನೀವು ಹೇಳದೇ ಇದ್ದರೆ ಅವರಿಗೆ ಆ ಯೋಜನೆಗಳನ್ನು ತರಿಸುವಂಥ ಪ್ರಯತ್ನವನ್ನು ಮಾಡೋಕ್ಕೆ ಹೋಗೋದಿಲ್ಲ. ಇಷ್ಟೊಂದು ಯೋಜನೆಗಳಿದ್ದಾವೆ, ಈ ಯೋಜನೆಗಳಲ್ಲಿ ನಿಮಗೆ ಯಾವುದು ಯೋಜನೆಗಳು ಬೇಕು ಅನ್ನೋದನ್ನು ನೀವು ಬಂದು ನಿಮ್ಮ ಬೇಡಿಕೆಯನ್ನಿಡದೆ ಅವರು ತರಿಸೋದಕ್ಕೆ ಹೋಗಲ್ಲ. ಅವ್ರ ಮನಸ್ಸಿಗೆ ಕಂಡ ಹಾಗೆ ಕ್ರಿಯಾಯೋಜನೆಯನ್ನು ಮಾಡಿ ಕಳಿಸ್ತಾರೆ. ನಿಮ್ಮ ಬೇಡಿಕೆಗಳನ್ನು ನೀವು ಇಡದೆ ಹೋದರೆ ಸರ್ಕಾರ ನೀಡಿದ್ದನ್ನು ತೆಗೆದುಕೊಳ್ಬೇಕಾಗುತ್ತೆ, ನಿಮಗೆ ಬೇಕಾದದ್ದನ್ನು ಅಲ್ಲ.
ಇನ್ನು ಮಾತಾಡಲಿಕ್ಕೆ ಭಾಳ ಇದೆ, ಸ್ವಲ್ಪ ಗಂಭೀರವಾಗಿ ಮಾತಾಡಿದ್ದೇನು, ಮನಸ್ಸಿಗೆ ಖೇದವಾದರೆ ಕ್ಷಮೆ ಇರಲಿ. ವಂದನೆಗಳು.
ಅಡಿಕೆ ವಿಸ್ತರಣೆಯ ಅಗಾಧತೆಯನ್ನು ಪರಿಚಯಿಸುತ್ತಾ ಯುವ ತೋಟಗಾರಿಕಾ ಇಲಾಖೆಯ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದ ಸತೀಶ್ ಹೆಗಡೆ ಅವರಿಗೆ ಧನ್ಯವಾದಗಳು. ಮುಂದೆ.